ಇದೇನು?
ಏ ಅಣ್ಣ, ಅಣ್ಣ, ಓ ಅಣ್ಣ, ಸ್ವಲ್ಪ
ಕ್ಯಾರೆಟು ಈ ರೀತಿ ಕರಗಿ ಹೋಗಿದೆ ಅಂತ ಹೇಳಿದ್ರು. ಆಮೇಲೆ ಸೋಯಾ ಮಳೆ ಬಂದು
22ರಿಂದ 29ನೇ ತಾರೀಕು ತನಕ. ಸೊ ನಾವೀಗ ಒಟ್ಟು 19,409 ಹೆಕ್ಟೇರ್ ಸೋಯಾಬೀನ್ ಅನ್ನ ಟೋಟಲ್ ಏರಿಯಾನ ಈಗ ಕಳಿಸ್ತಾ ಇದ್ದೀವಿ.
ಐಡೆಂಟಿಫೈ ಮಾಡಿ ಅದು ಮಾಡಿದ್ದೀರಾ ಇಲ್ಲ ಸುಮ್ಮನೆ ಹಾಗೆ ಜನರಲ್ ಆಗಿ?
ನಿನ್ನೆ ಕಳಿಸಿದ್ವಿ.
ಈ ಕ್ಯಾರೆಟ್ ಎಲ್ಲ ನಿಮ್ಮ
ಬೆಳೆ ಸಮೀಕ್ಷೆ
ಈಗ ಒಬ್ಬ ರೈತ
ಪೇಮೆಂಟ್ ಮಾಡಿದ್ವಿ ಸರ್. ಇಲ್ಲಿ ತನಕನೂ ಈಗ ಮಳೆ ಹಾನಿ ಆದ್ರೂ 3 ತಿಂಗಳು 1 ರೂಪಾಯಿ ಪೇಮೆಂಟ್.
ಹೋಗಿದೆ. ಇದರಲ್ಲಿ
ಏ ಬನ್ನ ಮೊಬೈಲ್ ನಿಂತವಲ್ಲ.
ಅದು ಮೊಳಕೆ ಬಂದಿದೆ.
ಇದು ಇಳುವರಿ ಆಕತಿ, ತಗ್ಗಲಿ ಆಕತಿ. ನಮ್ಮಲ್ಲಿ ಮಾತ್ರ ಮಳೆ ಈ ವರ್ಷ ಸೂರ್ಯ ತಳಿ ಬಿದ್ದಿಲ್ಲ.
ಶಾಸಕರು ಯಾರೂ ಕೂಡ ಬಂದಿಲ್ಲ. ಇಲ್ಲಿರುವಂತ ರೈತರ ಅಳಲನ್ನ ಕೇಳುವಂತ ಪ್ರಯತ್ನವನ್ನು ಕೂಡ ಮಾಡಿಲ್ಲ. ಇವತ್ತು ಖುದ್ದು ಆರ್
ಬೈಲಹೊಂಗಲ ತಾಲೂಕಿನ ನೇಸರ್ಗಿ ಅನ್ನೋ ಒಂದು ಗ್ರಾಮದಲ್ಲಿರುವಂಥದ್ದು ಗಮನಿಸಬಹುದು. ನನ್ನ ಹಿಂಬದಿಯಲ್ಲಿ ಸಂಪೂರ್ಣವಾಗಿ ಆ ನೀರು ನಿಂತು ಸೋಯಾಬೀನ್ ಬೆಳೆ ಹಾನಿಯಾಗಿರುವಂಥದ್ದು. ಈಗಾಗಲೇ ಗಜ್ಜರಿ ಕೂಡ ಸಂಪೂರ್ಣವಾಗಿ ಕೊಳೆತು ಹೋಗ್ತಾ ಇದೆ. ಹಾಗಾಗಿ ಸಾಕಷ್ಟು ಸಮಸ್ಯೆಯನ್ನ ರೈತರು ಎದುರಿಸಿದ್ದಾರೆ. ಆದರೆ ಪರಿಹಾರವನ್ನ ನೀಡಬೇಕಿದ್ದಂಥ ಅಧಿಕಾರಿಗಳು ಜೊತೆಗೆ ಇಲ್ಲಿರುವಂಥ ಜನಪ್ರತಿನಿಧಿಗಳು ಯಾವುದೇ ಕಾರಣಕ್ಕೂ ಇಲ್ಲ. ಜೊತೆಗೆ ಸ್ಥಳೀಯ ಶಾಸಕರು ಎಲ್ಲಿ ಹೋಗಿದ್ದಾರೆ ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಮಾಡ್ತಿರುವಂಥದ್ದು. ಜೊತೆಗೆ ಇಲ್ಲಿ ಇರುವಂತಹ ಶಾಸಕರು ಆಗಲಿ ಅಥವಾ ಅಧಿಕಾರಿಗಳು ಕೆಲವೊಂದಿಷ್ಟು ಜನ ಸಮೀಕ್ಷೆಗೆ ಬಂದರೂ ಕೂಡ ಈವರೆಗೂ ನಮಗೆ ಯಾವುದೇ ರೀತಿಯಾದಂಥ ಪರಿಹಾರವನ್ನ ಕೊಟ್ಟಿಲ್ಲ ಅನ್ನೋ
ಈ ಸರ್ಕಾರ
ನಿಂತು ಈಗ. ಏ ಅವ್ರು ಇವ್ರು.
ವಿಧಾನಸಭಾ ಕ್ಷೇತ್ರ ಬಂದಿದ್ದೀರಿ, ಬೆಳಗಾವಿ ಜಿಲ್ಲೆ. ಇಲ್ಲಿ ಸೋಯಾಬೀನ್ ಬೆಳೆದಿರ್ತಕ್ಕಂಥ ಹೊಲಗಳಿಗೆ ಭೇಟಿ ಮಾಡಿದ್ರಿ. ನಾವು ಸನ್ಮಾನ್ಯ ರವಿಕುಮಾರ್ ಅವರು, ನಮ್ಮ ಪಾಟೀಲರು, ನಮ್ಮ ಜಿಲ್ಲಾ ಅಧ್ಯಕ್ಷರುಗಳು, ಜಿಗಜಿಣಗಿಯವರು, MP ಅವರು, ರಮೇಶ್ ಜಾರಕಿಹೊಳಿ ಅವರು, CT Ravi ಅವರು, ಜೊಲ್ಲೆ ಅವರು, ನಾವೆಲ್ಲರೂ ಬಂದಿರೋವಂಥದ್ದು ರೈತರಿಗೆ ಪರವಾಗಿದ್ದೀರಿ. ಈ ಕಷ್ಟ ಏನು ಬೀಳ್ತಾ ಇದ್ದಾರೆ ರೈತರು, ಅದನ್ನು ಸರ್ಕಾರದ ಗಮನಕ್ಕೆ ತರೋವಂಥದ್ದು, ಅಧಿಕಾರಿಗಳ ಗಮನಕ್ಕೆ ತಂದು ಪರಿಹಾರ ಬೇಗ ಸಿಗಬೇಕು, ಆ ದೃಷ್ಟಿಯಿಂದ ನಾವು ಬಂದಿದ್ದೀರಿ. ಇದ್ರಲ್ಲಿ ನಾವೇನು ರಾಜಕೀಯ ಮಾಡುವಂಥದ್ದಿಲ್ಲ. ಇವರು ಬದುಕಿದ್ರೆ ಈ ಸರ್ಕಾರ ಇಷ್ಟೊತ್ತಿಗೆ ವರದಿ ತಗೊಂಡು ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಹೋಗಿ ಭೇಟಿ ಮಾಡಿ, ಕೇಂದ್ರ ಸಚಿವರನ್ನ ಭೇಟಿ ಮಾಡಿ, ಹೀಗಾಗಿದೆ, ಇಮಿಡಿಯೇಟ್ ಒಂದು ತಂಡ ಕಳಿಸ್ಕೊಡಿ, ಪರಿಹಾರ ಕೊಡಬೇಕು ನಾವು, ಫಸ್ಟ್ ನಾವು ಪರಿಹಾರ ಬಿಡುಗಡೆ ಮಾಡ್ತೀರಿ, ನೀವು ಪರಿಹಾರ ಬಿಡುಗಡೆ ಮಾಡಿದ್ಮೇಲೆ ಅದನ್ನು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕಳಿಸ್ಬಿಡಿ ಅಂತ ಹೇಳಬೇಕಾಯಿತು. ಇದು ಪದ್ಧತಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗೂ ಕೂಡ ನಾವು ಮೊದಲು ನಮ್ಮ ಹಣವನ್ನು ಬಿಡುಗಡೆ ಮಾಡ್ತಾಯಿದ್ರಿ, ಆಮೇಲೆ ಕೇಂದ್ರ ಸರ್ಕಾರ ಅದನ್ನು ಕೊಡ್ತಾಯಿದ್ರು. ಇಲ್ಲಿ ಈ ಸರ್ಕಾರ ಕೇಂದ್ರಕ್ಕೂ ಲೆಟ್ರ್ ಬರ್ದಿಲ್ಲ, ಇವರ ಹಣನೂ ಬಿಡುಗಡೆ ಮಾಡ್ತಾಯಿಲ್ಲ. ಇಲ್ಲಿ ರೈತರು ಸಂಕಷ್ಟದಲ್ಲಿದ್ದಾರೆ. ಈಗಾಗಲೇ ಸುಮಾರು 2,500 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನೀವು ಸರ್ಕಾರ ಬಂದ ಮೇಲೆ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಡೀ ಅಧಿಕಾರಿಗಳ ಆತ್ಮಹತ್ಯೆ, ರೈತರ ಆತ್ಮಹತ್ಯೆ, ಬಡವರು ಗೋಳು ಕೇಳೋರಿಲ್ಲ, ಈ ಪರಿಸ್ಥಿತಿ ಇದೆ. ಸಿದ್ದರಾಮಯ್ಯನವ್ರು ಮಾತ್ರ ಮಜಾ ಹೊಡ್ಕೊಂಡು DK Shivakumar ಸಿದ್ದರಾಮಯ್ಯನವರು ಬೀದಿ ಬೀದಿ ಸುತ್ತಾ ಇದ್ದಾರೆ. ಕೇಳಿದ್ರೆ ನಾನು ಮುಖ್ಯಮಂತ್ರಿ 5 ವರ್ಷ, ಏನಕ್ಕೆ ಸರ್, ಏನಕ್ಕೆ 5 ವರ್ಷ ಇರ್ತೀರ ರೀ? ಯಾವ ಪುರುಷಾರ್ಥಕ್ಕೋಸ್ಕರ 5 ವರ್ಷ ನೀವು CM ಆರ್ಗೆ ಇರಬೇಕು? ಒಳ್ಳೆ ಕೆಲಸ ಮಾಡಿದ್ರೆ ಒಂದೇ ವರ್ಷ ಸಾಕು CM. ಒಂದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದರು ಅಲ್ಲನಪ್ಪ, ಒಂದೇ ವರ್ಷ ತಾನೆ? ಹಾಂ, 17 ತಿಂಗಳು ಒಂದೇ ಇಡೀ ಪ್ರಪಂಚಕ್ಕೆ ಪರಿಚಯ ಮಾಡಿದ್ರು. ಇಡೀ ದೇಶ ಇವತ್ತೂ ಲಾಲ್ ಬಹದ್ದೂರ್ ಶಾಸ್ತ್ರಿ ನೆನಪು ಮಾಡ್ಕತ್ತೆ. ನೀನು ನಾನು 2 ಬಾರಿ ಮುಖ್ಯಮಂತ್ರಿ, ಏನಕ್ಕೆ? ಯಾರ ಮನೆ ಹಾಳು ಮಾಡೋಕ್ಕೆ ನೀನು 2 ಬಾರಿ ಮುಖ್ಯಮಂತ್ರಿ?
ನಾವು ನೇಸರ್ಗಿ ಹೋಬಳಿ ಮದನ್ನಬಾವಿ ಗ್ರಾಮದ ನಾಗಪ್ಪ ಅವರ ಜಮೀನಲ್ಲಿ ನೋಡಿದ್ವಿ. ಸೋಯಾ ಈ ವರ್ಷ ಬೆಳೆ ಚೆನ್ನಾಗಿದೆ ಅಂತ ಅಂದ್ಕೊಳ್ತಿರ್ಬೇಕಾದ್ರೇ ಎರಡು ರೀತಿ ಅವ್ರು ಸಂಕಷ್ಟಕ್ಕೊಳಗಾಗಿದ್ದಾರೆ. ಒಂದು ಕಡೆ ಕೀಟ ಬಾಧೆ, 3-4 ಬಾರಿ ಅದಕ್ಕೆ ಔಷಧಿ ಹೊಡೆದು ಪ್ರಯೋಜನ ಆಗಿಲ್ಲ, ಅಲ್ಲೂ ದುಡ್ಡು ನಷ್ಟ ಕಳ್ಕೊಂಡ್ವಿ. ಇನ್ನು ಇರೋ ಬೆಳೆ ಉಳಿಸ್ಕೊಳ್ಳೋಣ ಅನ್ನೋ ಟೈಮಲ್ಲಿ ಮತ್ತೆ ಮಳೆ ಜಾಸ್ತಿಯಾಗಿ ಪೂರ್ತಿ ಕೊಳ್ತೋಗಿದೆ ಅಂತ ಹೇಳಿದರು. ನಾವು ಗಮನಿಸಿದ್ವಿ, ನೋಡಿದ್ವಿ. ಯಾವುದೇ ಅಧಿಕಾರಿಗಳು ನಿನ್ನೆವರೆಗೂ ಯಾರೂ ಬಂದಿಲ್ವಂತೆ. ಜನಪ್ರತಿನಿಧಿಗಳು ಈ ದಿಕ್ಕಿಗೆ ತಲೆನೇ ಹಾಕಿಲ್ಲ, ಈ ಕಡೆ ದಿಕ್ಕಿಗೆ ತಲೆನೇ ಹಾಕಿಲ್ಲ. ಒಂದು ರೀತಿ ಸರ್ಕಾರ ಇದ್ದು ಸತ್ತಂಗೆ ಅಂತ ಜನರ ಭಾವನೆ. ಜನರ ಕಷ್ಟಕ್ಕಾಗದೇ ಇದ್ದರೆ, ಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದರೆ ಅವ್ರು ಬದುಕಿದ್ದು ಸತ್ತಂಗೆ. ನೋಡಿ, ಈಗಾಗಲೇ ರೈತರ ಆತ್ಮಹತ್ಯೆಯಲ್ಲಿ ಕರ್ನಾಟಕ 2ನೇ ಸ್ಥಾನದಲ್ಲಿದೆ. ಇವ್ರ ಸಂಕಷ್ಟಕ್ಕೆ ಸ್ಪಂದಿಸ್ತಾ ಇದ್ದರೆ ಇದು ಇನ್ನಷ್ಟು ಹೆಚ್ಚಾಗುವಂಥ ಅಪಾಯ ಇದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ಎಲ್ಲ ಕೆಲಸವನ್ನು ಬದಿಗೊತ್ತಿ ನಿಮ್ಮ ಸಚಿವರುಗಳಿಗೂ ಸೂಚನೆ ಕೊಡಿ, ಶಾಸಕರುಗಳಿಗೂ ಸೂಚನೆ ಕೊಡಿ. ಅವರು ರೈತರ ಸಂಕಷ್ಟ ಕೇಳಲಿ, ಅವರಿಗೆ ಪರಿಹಾರ ಕೊಡಿ, ಅವರಿಗೆ ತಕ್ಷಣದ ಪರಿಹಾರ ಬಿಡುಗಡೆ ಮಾಡಿ.